ಚಿಕ್ಕಬಳ್ಳಾಪುರ ಡಿಸಿ ಆಫೀಸ್ ಆವರಣದಲ್ಲಿ ಡ್ರೈವರ್ ಬಾಬು ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಒನ್ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ನೋಟಿಸ್ ಅನ್ನ ನೀಡುವ ಸಾಧ್ಯತೆಗಳು ಕೂಡ ಇದೆ. ತಲೆಮರೆಸಿಕೊಂಡಿರುವಂತಹ A two N N R Nagesh, A three ಮಂಜುನಾಥ್ಗಾಗಿ ತೀವ್ರ ಶೋಧವನ್ನು ನಡೆಸಲಾಗ್ತಾ ಇದೆ. ಘಟನೆ ನಡೆದ ಕ್ಷಣದಿಂದಲೇ ಪರಾರಿಯಾಗಿರುವಂತಹ ನಾಗೇಶ್ ಮತ್ತು ಮಂಜುನಾಥ್. ನಾಗೇಶ್ ಸುಧಾಕರ್ ಬೆಂಬಲಿಗ ಮತ್ತು ಮಂಜುನಾಥ್ ಸರ್ಕಾರಿ ಅಧಿಕಾರಿ. ಮೃತ ಬಾಬು ಪತ್ನಿ ಶಿಲ್ಪಾ ನೀಡಿದಂತಹ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ಪ್ರಕರಣದ ತನಿಖೆಗಾಗಿ ಸಂಸದ ಸುಧಾಕರ್ಗೆ ನೋಟಿಸ್ ನೀಡುವ ಸಾಧ್ಯತೆಗಳು ಕೂಡ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಕಾರು ಚಾಲಕ ಆತ್ಮಹತ್ಯೆ ಪ್ರಕರಣದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಈಗ ಸುಧಾಕರ್ ಹಾಗೂ ಅವರ ಬೆಂಬಲಿಗರ ಹೆಸರನ್ನ ಬರೆದಿಟ್ಟು ಚಾಲಕ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೆ ಸುಧಾಕರ್ ಹಾಗೂ ಇಬ್ಬರು ಆರೋಪಿಗಳ ಮೇಲೆ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಇವತ್ತು ನೋಟಿಸ್ ಅನ್ನ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಸುಧಾಕರ್ ಅವರು ಅರೆಸ್ಟ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿಯೇ ಮೂಡ್ತಾ ಇದೆ. ಯಾಕೆಂತಂದ್ರೆ ಎ ಒನ್ ಆರೋಪಿ ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಸೊ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆರೋಪಿ ನಂಬರ್ ಒನ್ ಸುಧಾಕರ್ ಕೆಲಸಕ್ಕಾಗಿ ಹಣವನ್ನ ಪಡೆದುಕೊಂಡು ಮೋಸ ಹೋಗಿದ್ದು ಈಗಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಆತ್ಮಹತ್ಯೆಯನ್ನ ಮಾಡಿಕೊಂಡ ಬಾಬು ನಾಲ್ಕು ಪುಟಗಳ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಉಲ್ಲೇಖವನ್ನ ಮಾಡಿದ್ರು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನಲವತ್ತು ಲಕ್ಷ ಕೊಟ್ರೆ ಸರ್ಕಾರಿ ಕೆಲಸದ ಆಮಿಷವನ್ನ ಒಡ್ಡಿದ್ರು ಸುಧಾಕರ್ ಬೆಂಬಲಿಗರು ಅಂತ ಆತ ಉಲ್ಲೇಖವನ್ನ ಮಾಡಿದ್ದಾನೆ. ಮತ್ತೆ ಸರ್ಕಾರಿ ಕೆಲಸಕ್ಕಾಗಿ ಸಾಲ ಸೋಲ ಮಾಡಿಕೊಂಡು ಇಪ್ಪತ್ತೈದು ಲಕ್ಷ ಅಡ್ವಾನ್ಸ್ ಅನ್ನ ಕೂಡ ಕೊಟ್ಟಿದ್ರಂತೆ ಬಾಬು. ಸರ್ಕಾರಿ ಅಧಿಕಾರಿ ಮಂಜುನಾಥ್ ಮತ್ತೆ ಸುಧಾಕರ್ ಬೆಂಬಲಿಗ ನಾಗೇಶ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ ಮುಂಗಡವಾಗಿ, ಅಡ್ವಾನ್ಸ್ ಆಗಿ. ಐದು ತಿಂಗಳ ನಂತರ ಬಾಕಿ ಹದಿನೈದು ಲಕ್ಷ ಹಣವನ್ನ ಕೊಡುವಂತೆ ಸುಧಾಕರ್ ಅವರ ಬೆಂಬಲಿಗರು ಸೂಚಿಸಿದ್ರು. ಬಾಕಿ ಹದಿನೈದು ಲಕ್ಷದಲ್ಲಿ ಮತ್ತೆ ಹತ್ತು ಲಕ್ಷ ಕೊಟ್ಟಿದ್ರಂತೆ. ಆತ್ಮಹತ್ಯೆಯನ್ನ ಮಾಡಿಕೊಂಡಂತಹ ಈ ಬಾಬು ಅವರು ಈ ಎಲ್ಲವನ್ನೂ ಕೂಡ ತಮ್ಮ ಈ ಡೆತ್ ನೋಟ್ ನಲ್ಲಿ ಬರ್ದಿಟ್ಟಿದ್ದಾರೆ. ಇತ್ತ ಸರ್ಕಾರಿ ಕೆಲಸವೂ ಕೂಡ ಇಲ್ಲ, ಅತ್ತ ಕೊಟ್ಟ ಹಣವೂ ಕೂಡ ವಾಪಸ್ ಬರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರಿ ಕೆಲಸಕ್ಕಾಗಿ ಲಂಚವನ್ನ ಕೊಟ್ಟಾಗ ಡಾಕ್ಟರ್ ಕೆ ಸುಧಾಕರ್ ಅವರು ಸಚಿವರಾಗಿದ್ರು. ಬೊಮ್ಮಾಯಿ ಅವರು ಸಿಎಂ ಆಗಿದ್ದಾಗ ಆರೋಗ್ಯ ಸಚಿವರಾಗಿದ್ರು ಡಾಕ್ಟರ್ ಕೆ ಸುಧಾಕರ್. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಡೆದಂತಹ ಲಂಚವನ್ನ ವಾಪಸ್ ನೀಡದೆ ವಂಚಿಸಿದಂತಹ ಆರೋಪದಲ್ಲಿ ಇದೀಗ ಎಫ್ಐಆರ್ ದಾಖಲಾಗಿದೆ. ಅಟ್ಲೀಸ್ಟ್ ನನಗೆ ಆ ನಾನು ಕೊಟ್ಟಂತಹ ಇಪ್ಪತ್ತೈದು ಲಕ್ಷ ಹಣವನ್ನಾದ್ರೂ ಕೊಟ್ಟಿದ್ರೆ ನಾನು ಬದುಕುಳಿತಾ ಇದ್ದೆ, ಆದ್ರೂ ಕೊಡ್ಲಿಲ್ಲ ಅಂತ ಹೇಳಿ ಈಗ ಆ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಬಾಬು.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಇವತ್ತು ಈ ಬಾಬು ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನೋಟಿಸ್ ಕೊಡುವಂತಹ ಸಾಧ್ಯತೆ ಇದೆಯಾ? ಸುಧಾಕರ್ ಅವರ ಪಾತ್ರ ಎ ಒನ್ ಅನ್ನೋದನ್ನ ಆತ ಮೆನ್ಷನ್ ಮಾಡಿದ್ದಾನೆ, ಅಂದ್ರೆ ಡೆತ್ ನೋಟ್ ನಲ್ಲಿ ಉಲ್ಲೇಖ ಮಾಡಿದ್ದಾನೆ, ಎಫ್ ಐ ಆರ್ ಅಲ್ಲಿ ಎ ಒನ್ ಅಂತ ಆಗಿದೆ. ಸೊ ಹಾಗಾಗಿ ಸಹಜವಾಗಿಯೇ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟಿದ್ದಾರಾ, ಇನ್ನ ಕೊಡುವಂತಹ ಸಾಧ್ಯತೆ ಇದೆಯಾ?
ಈಗ ಖಂಡಿತ ಏನು ಇವತ್ತು ಆ ಏನು ಶಿಲ್ಪ ಅಂದ್ರೆ ಆ ಮೃತ ಬಾಬು ಏನಿದ್ದಾನೆ ಡ್ರೈವರ್, ಆ ಆತನ ಪತ್ನಿ ಶಿಲ್ಪ ಅವರು ಒಂದು ನಿನ್ನೆ ದೂರನ್ನ ದಾಖಲು ಮಾಡಿದ್ರು. ಏನು ಆ ಏನು ಕಿರುಕುಳ ಮತ್ತೆ ಈ ಒಂದು ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು, ಜೊತೆಗೆ ಮಾನಸಿಕ ಹಿಂಸೆ, ಜೊತೆಗೆ ಜಾತಿ ನಿಂದನೆ ಅಂದ್ರೆ ಎಸ್ ಸಿ ಎಸ್ ಟಿ ಕಾಯ್ದೆಯು ಕೂಡ ಡಾಕ್ಟರ್ ಸುಧಾಕರ್ ಎ ಒನ್ ಆರೋಪಿ ಮತ್ತೆ ನಾಗೇಶ್ ಎ ಟು ಮತ್ತೆ ಮಂಜುನಾಥ್ ಎ ತ್ರೀ ಇವರೇನು ಮೂವರ ಮೇಲೆ ಸಹ ನಿನ್ನೆ ಎಫ್ I R ದಾಖಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದ ಭಾಗವಾಗಿ ಇವತ್ತು ಆ ಸುಧಾಕರ್ ಅಂದ್ರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಇವತ್ತು ನೋಟಿಸ್ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಈ ಅಟ್ರಾಸಿಟಿ ಕೇಸ್ಗೆ ಇಪ್ಪತ್ ಇಪ್ಪತ್ನಾಲ್ಕು ಗಂಟೆ ಒಳಗೆ ಏನಾದ್ರು ಕ್ರಮ ಕೈಗೊಳ್ಬೇಕು. ಆ ಸ್ಪಾಟ್ ಮಜರ್ ಮಾಡೋದಾಗಿರ್ಬೋದು ಅಥವಾ ವೆರಿಫಿಕೇಶನ್ ಮಾಡೋದಕ್ಕೆ ಇವತ್ತು ಎಲ್ಲಾ ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಡಾಕ್ಟರ್ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಆ ನೋಟಿಸ್ ಅನ್ನ ಕೊಡ್ಬೇಕಾಗುತ್ತೆ, ಅವ್ರನ್ನ ಠಾಣೆಗೆ ಕರೆದು ವಿಚಾರಣೆ ಮಾಡ್ಬೇಕಾಗುತ್ತೆ. ಜೊತೆಗೆ ಏನು ಎ ಟು ಎ ತ್ರೀ ಆರೋಪಿಗಳಿದ್ದಾರೆ ಮಂಜುನಾಥ್ ಮತ್ತು ನಾಗೇಶ್ ಇವರಿಬ್ಬರು ಸಹ ನಿನ್ನೆನೆ ಪರಾರಿಯಾಗಿದ್ದಾರೆ. ಅವ್ರಿಗೂ ಕೂಡ ಇವತ್ತು ಶೋ ಅವ್ರನ್ನ ಹುಡುಕೋದಕ್ಕಾಗಿ ಈಗ ತೀವ್ರ ಶೋಧ ಕಾರ್ಯಾಚರಣೆ ಈಗ ಪೊಲೀಸರು ಮುಂದುವರಿಸಿದ್ದಾರೆ. ಇನ್ನು ಇವತ್ತಿನ ಬೆಳವಣಿಗೆ ಮಾಡೋದಾದ್ರೆ ಇವತ್ತು ಚಿಕ್ಕಬಳ್ಳಾಪುರ ಎಸ್ ಪಿ ಕುಶಾಲ್ ಚೌಕ್ಸೆ ಆಗಿರ್ಬೋದು ಮತ್ತೆ ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆ ಅಧಿಕಾರಿಗಳು ಇವತ್ತು ಆ ಸುಧಾಕರ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಅವರನ್ನು ಠಾಣೆಗೆ ಕರೆಸಬೇಕಾಗುತ್ತೆ. ಆ ಠಾಣೆಗೆ ಕರೆಸ್ತೀವಿ ಅಂತೇಳಿ ಕೂಡ ಅವರು ಉನ್ನತ ಮೂಲ ಮೂಲಗಳಿಂದ ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಏನು ಬಾಬು ಏನಿದಾನೆ ಈತ ಆ ಏನು ನಾಗೇಶ್ ಮತ್ತೆ ಮಂಜುನಾಥ್ ಮುಖಾಂತರ ಪರಿಚಯವಾಗಿ ಏನು ಆ ಸರ್ಕಾರಿ ಕೆಲಸಕ್ಕೆ ಕೊಡಿಸ್ತೀವಿ ಅಂತೇಳಿ ಸುಮಾರು ಒಂದು ಕೋಟಿ ರೂಪಾಯಿಗೆ ಬೇಡಿಕೆ ಇಟ್ಟಿದ್ರು. ಅದಾದ ಬಳಿಕ ನಲವತ್ತು ಲಕ್ಷಕ್ಕೆ ಆ ಏನು ಡೀಲ್ ಕುದುರಿಸ್ಕೊಂಡು ಜೊತೆಗೆ ಅದಾದ್ಮೇಲೆ ಆ ಇಪ್ಪತ್ತೈದು ಲಕ್ಷವನ್ನ ಪಡೆದುಕೊಳ್ತಾರೆ. ಏನು ಬಸ್ ಸ್ಟ್ಯಾಂಡ್ ಹತ್ರ ಕರೆದ್ಬಿಟ್ಟು ಮತ್ತೆ ಟಿ ಪಿ ಎಸ್ ಹತ್ರ ಕರೆದ್ಬಿಟ್ಟು ಅಲ್ಲಿ ಒಂದು ಇಪ್ಪತ್ತೈದು ಲಕ್ಷವನ್ನು ತಗೊಂಡು ಅವನು ಅವನ ಹತ್ರ ಇದ್ದಿದ್ದು ಹತ್ತು ಲಕ್ಷ ಮಾತ್ರ, ಜೊತೆಗೆ ಅದ್ರ ಜೊತೆಗೆ ಇನ್ ಮಿಕ್ಕಿದ್ದೆಲ್ಲ ಸಾಲ ಮಾಡಿ ಅವ್ರಿಗೆ ಕೊಟ್ಟಿರ್ತಾನೆ. ಜೊತೆಗೆ ಇದ್ ಕಡೆ ಸರ್ಕಾರ ಕೆಲಸನೂ ಇಲ್ಲದೆ ಇದ್ ಕಡೆ ಆ ದುಡ್ಡು ಹೋಯ್ತು, ಈ ಕಡೆ ಮನೆಯಲ್ಲಿ ಮರ್ಯಾದೆ ಹೋಗ್ತಾ ಇದೆ, ಜೊತೆಗೆ ಆ ಸಾಲಗಾರರ ಕಾಟವನ್ನು ತಾಳಕ್ ಆಗ್ತಾ ಇಲ್ಲ.
ಓಕೆ,
ಹಾಗಾಗಿ ಇವರೆಲ್ಲರೂ ಕೂಡ ಒಂದೇ ಒಂದೇ ಸರಿ ಪ್ಲೆಜರ್ ಜಾಸ್ತಿಯಾಗಿ ಆತ ಆ ನೇಣಿಗೆ ಶರಣಾಗಿದ್ದ. ಈ ಹಿನ್ನೆಲೆ ಕೂಡ ಸಚಿವ ಏನಿದ್ದಾರೆ ಈಗ ಉನ್ನತ ಶಿಕ್ಷಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಈ ಈ ಪ್ರಕರಣದ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗ್ಬೇಕು. ಇನ್ನು ಈ ಬಗ್ಗೆ ಯಾವುದೇ ಕೂಡ ರಾಜಕೀಯ ಆಗಿರ್ಬೋದು, ಯಾವುದೇ ಪಕ್ಷಪಾತ ಇಲ್ಲದೆ ನಾವು ನಿಷ್ಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಿ ಯಾವ ಆರೋಪಿಗಳು ನಿಜವಾಗಿ ಯಾರಾದ್ರೂ ಇದರಲ್ಲಿ ಪಾಲ್ಗ ಪಾಲ್ದಾರರಿದ್ರೆ ಅವ್ರನ್ನ ನಾವು ತೀವ್ರವಾಗಿ ಶಿಕ್ಷೆಗೆ ಗುರಿಪಡಿಸ್ತೀವಿ ಅಂತಕ್ಕಂಥ ಮಾತನ್ನ ಸುರ ಸುಧಾಕರ್ ಅವರು ಹೇಳಿದ್ರು. ಆ ವಿದ್ಯಾ.
Thank you ತಮ್ಮೆಲ್ಲ ಮಾಹಿತಿಗೆ.